ನಿಮ್ಮ ಮೊದಲನೆಯ ಪ್ರಶ್ನೆ, ದುರ್ಯೋಧನನ ತಾಯಿಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Kunti, B Gandhari, C Radha, D Sudeshna. ನಿಮ್ಮ ಸರಿಯಾದ ಉತ್ತರ ಬಿ ಗಾಂಧಾರಿ. ನಿಮ್ಮ ಎರಡನೆಯ ಪ್ರಶ್ನೆ, ಮಹಾಭಾರತದ ಸಮಯದಲ್ಲಿ ಹಸ್ತಿನಾಪುರದ ಕುರುಡ ರಾಜ ಯಾರು? ನಿಮ್ಮ ಆಪ್ಷನ್ಸ್ಗಳು A Pandu, B Dhritarashtra, C Shantanu, D Bhishma. ನಿಮ್ಮ ಸರಿಯಾದ ಉತ್ತರ ಬಿ ಧೃತರಾಷ್ಟ್ರ. ನಿಮ್ಮ ಮೂರನೇ ಪ್ರಶ್ನೆ, ದ್ರೌಪದಿ ಮತ್ತು ಅರ್ಜುನನಿಗೆ ಜನಿಸಿದ ಮಗನ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Abhimanyu, B Shrutakirti, C Shrutakarma, D Shrutashrava. ನಿಮ್ಮ ಸರಿಯಾದ ಉತ್ತರ ಸಿ ಶ್ರುತಕರ್ಮ. ನಿಮ್ಮ ನಾಲ್ಕನೇ ಪ್ರಶ್ನೆ, ಕರ್ಣನ ಬಿಲ್ಲಿನ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Vijaya, B Dushasana, C Chitrasena, D Durmukha. ನಿಮ್ಮ ಸರಿಯಾದ ಉತ್ತರ ಎ ವಿಜಯ. ನಿಮ್ಮ ಐದನೇ ಪ್ರಶ್ನೆ, ಕರ್ಣನ ತಾಯಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Kunti, B Gandhari, C Madri, D Radha. ನಿಮ್ಮ ಸರಿಯಾದ ಉತ್ತರ ಎ ಕುಂತಿ. ನಿಮ್ಮ ಆರನೇ ಪ್ರಶ್ನೆ, ಯಾವ ಪಾಂಡವನು ತನ್ನ ಬಿಲ್ಲುಗಾರಿಕೆ ಕೌಶಲ್ಯಕ್ಕೆ ಹೆಸರುವಾಸಿಯಾಗಿದ್ದನು? ನಿಮ್ಮ ಆಪ್ಷನ್ಸ್ಗಳು A Yudhishthira, B Bhima, C Arjuna, D Nakula. ನಿಮ್ಮ ಸರಿಯಾದ ಉತ್ತರ ಸಿ ಅರ್ಜುನ. ನಿಮ್ಮ ಏಳನೇ ಪ್ರಶ್ನೆ, ಶ್ರೀಕೃಷ್ಣನು ಪ್ರಯೋಗಿಸಿದ ಆಯುಧದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು ಎ ಸುದರ್ಶನ ಚಕ್ರ, ಬಿ ತ್ರಿಶೂಲು, ಸಿ ಬ್ರಹ್ಮಾಸ್ತ್ರ, ಡಿ ಗಾಡ. ನಿಮ್ಮ ಸರಿಯಾದ ಉತ್ತರ ಎ ಸುದರ್ಶನ ಚಕ್ರ. ನಿಮ್ಮ ಎಂಟನೇ ಪ್ರಶ್ನೆ, ಮಹಾಭಾರತದಲ್ಲಿ ಬರುವ ಮಹಾಕಾವ್ಯ ಯುದ್ಧದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು ಎ ಕುರುಕ್ಷೇತ್ರ ಯುದ್ಧ, ಬಿ ಮಹಾಭಾರತ ಯುದ್ಧ, ಸಿ ಧರ್ಮಯುದ್ಧ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಕುರುಕ್ಷೇತ್ರ ಯುದ್ಧ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಅರ್ಜುನನ ದಿವ್ಯ ಬಿಲ್ಲಿನ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು ಎ ಚಕ್ರ, ಬಿ ಸುದರ್ಶನ, ಸಿ ಶರಂಗ, ಡಿ ಗಾಂಡೀವ.
ನಿಮ್ಮ ಸರಿಯಾದ ಉತ್ತರ ಡಿ ಗಾಂಡೀವ. ನಿಮ್ಮ 10ನೇ ಪ್ರಶ್ನೆ, ಅರ್ಜುನನ ಹೆಂಡತಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Draupadi, B Subhadra, C Kunti, D Madri. ನಿಮ್ಮ ಸರಿಯಾದ ಉತ್ತರ ಬಿ ಸುಭದ್ರಾ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 11ನೇ ಪ್ರಶ್ನೆ, ಕುರುಕ್ಷೇತ್ರ ಯುದ್ಧದಲ್ಲಿ ಬದುಕುಳಿದ ಧೃತರಾಷ್ಟ್ರನ ಮಗ ಯಾರು? ನಿಮ್ಮ ಆಪ್ಷನ್ಸ್ಗಳು A Duryodhana, B Dushasana, C Yuyutsu, D Bhima. ನಿಮ್ಮ ಸರಿಯಾದ ಉತ್ತರ ಸಿ ಯುಯುತ್ಸು. ನಿಮ್ಮ 12ನೇ ಪ್ರಶ್ನೆ, ಪಾಂಡವರು ಆಳಿದ ರಾಜ್ಯದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು ಎ ಕುರು ರಾಜ್ಯ, B Hastinapur, C Magadha, D Panchala. ನಿಮ್ಮ ಸರಿಯಾದ ಉತ್ತರ ಎ ಕುರು ರಾಜ್ಯ. ನಿಮ್ಮ 13ನೇ ಪ್ರಶ್ನೆ, ಭೀಷ್ಮನ ತಂದೆ ಯಾರು? ನಿಮ್ಮ ಆಪ್ಷನ್ಸ್ಗಳು A Vikarna, B Vyasa, C Shikhandin, D Shantanu. ನಿಮ್ಮ ಸರಿಯಾದ ಉತ್ತರ ಡಿ ಶಂತನು. ನಿಮ್ಮ 14ನೇ ಪ್ರಶ್ನೆ, ಕೌರವ ಪಕ್ಷದಲ್ಲಿ ಹೋರಾಡಿದ ಅರ್ಜುನನ ಮಗನ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Babruvahana, B Abhimanyu, C Airavana, D Ghatotkacha. ನಿಮ್ಮ ಸರಿಯಾದ ಉತ್ತರ ಬಿ ಅಭಿಮನ್ಯು. ನಿಮ್ಮ 15ನೇ ಪ್ರಶ್ನೆ, ಪಾಂಡವರು ಯಾರು? ನಿಮ್ಮ ಆಪ್ಷನ್ಸ್ಗಳು ಎ ಧೃತರಾಷ್ಟ್ರನ ಐದು ಪುತ್ರರು, ಬಿ ಪಾಂಡುವಿನ ಐದು ಗಂಡು ಮಕ್ಕಳು, ಸಿ ದ್ರೌಪದಿಯ ಐದು ಜನ ಸಹೋದರರು, ಡಿ ದ್ರೋಣಾಚಾರ್ಯರ ಐದು ಶಿಷ್ಯರು. ನಿಮ್ಮ ಸರಿಯಾದ ಉತ್ತರ ಬಿ ಪಾಂಡುವಿನ ಐದು ಗಂಡು ಮಕ್ಕಳು. ನಿಮ್ಮ 16ನೇ ಪ್ರಶ್ನೆ, ಕುರು ರಾಜ್ಯದ ರಾಜಧಾನಿಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Hastinapur, B Indraprastha, C Kashi, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಹಸ್ತಿನಾಪುರ. ನಿಮ್ಮ 17ನೇ ಪ್ರಶ್ನೆ, ಮಹಾಭಾರತ ಯುದ್ಧ ಎಷ್ಟು ದಿನ ನಡೆಯಿತು? ನಿಮ್ಮ ಆಪ್ಷನ್ಸ್ಗಳು ಎ 18 ದಿನಗಳು, ಬಿ 21 ದಿನಗಳು, ಸಿ 15 ದಿನಗಳು, ಡಿ 60 ದಿನಗಳು.
ನಿಮ್ಮ ಸರಿಯಾದ ಉತ್ತರ ಎ 18 ದಿನಗಳು. ನಿಮ್ಮ 18ನೇ ಪ್ರಶ್ನೆ, ಪಾಂಡವರು ತಮ್ಮ ವನವಾಸವನ್ನು ಕಳೆದ ಕಾಡಿನ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು: ಎ ದಂಡಕ ಅರಣ್ಯ, ಬಿ ನೈಮಿಷ ಅರಣ್ಯ, ಸಿ ಕಾಮ್ಯಕ ಅರಣ್ಯ, ಡಿ ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಕಾಮ್ಯಕ ಅರಣ್ಯ. ನಿಮ್ಮ 19ನೇ ಪ್ರಶ್ನೆ, ಯಾವ ಪಾಂಡವನು ತನ್ನ ಬುದ್ಧಿವಂತಿಕೆ ಮತ್ತು ಸದಾಚಾರಕ್ಕೆ ಹೆಸರುವಾಸಿಯಾಗಿದ್ದನು? ನಿಮ್ಮ ಆಪ್ಷನ್ಸ್ಗಳು: A Bhima, B Yudhishthira, C Arjuna, D Sahadeva. ನಿಮ್ಮ ಸರಿಯಾದ ಉತ್ತರ ಬಿ ಯುಧಿಷ್ಠಿರ. ನಿಮ್ಮ 20ನೇ ಪ್ರಶ್ನೆ, ಬಾಲ್ಯದಲ್ಲಿ ಭೀಷ್ಮನ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು: A Devavrata, B Shantanu, C Bhishma, D Drona. ನಿಮ್ಮ ಸರಿಯಾದ ಉತ್ತರ ಎ ದೇವವ್ರತ. ನಿಮ್ಮ 21ನೇ ಪ್ರಶ್ನೆ, ಅರ್ಜುನನು ಶಿವನಿಂದ ಪಡೆದ ಅಸ್ತ್ರದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು: ಎ ಅಗ್ನಿಅಸ್ತ್ರ, ಬಿ ಬ್ರಹ್ಮಾಸ್ತ್ರ, ಸಿ ನಾರಾಯಣಾಸ್ತ್ರ, ಡಿ ಪಶುಪತಾಸ್ತ್ರ. ನಿಮ್ಮ ಸರಿಯಾದ ಉತ್ತರ ಡಿ ಪಶುಪತಾಸ್ತ್ರ. ನಿಮ್ಮ 22ನೇ ಪ್ರಶ್ನೆ, ಆಕಸ್ಮಿಕವಾಗಿ ಹಸುವನ್ನು ಕೊಂದ ಕರ್ಣನಿಗೆ ಶಾಪ ಕೊಟ್ಟವರು ಯಾರು? ನಿಮ್ಮ ಆಪ್ಷನ್ಸ್ಗಳು: ಎ ವ್ಯಾಸ, ಬಿ ಋಷಿ ದೂರ್ವಾಸ, ಸಿ ಬ್ರಾಹ್ಮಣ, ಡಿ ಭೀಷ್ಮ. ನಿಮ್ಮ ಸರಿಯಾದ ಉತ್ತರ ಸಿ ಬ್ರಾಹ್ಮಣ. ನಿಮ್ಮ 23ನೇ ಪ್ರಶ್ನೆ, ಪಾಂಡುವಿನ ಮೊದಲ ಪತ್ನಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Madri, B Kunti, C Draupadi, D Subhadra. ನಿಮ್ಮ ಸರಿಯಾದ ಉತ್ತರ ಬಿ ಕುಂತಿ. ನಿಮ್ಮ 24ನೇ ಪ್ರಶ್ನೆ, ಯಾವ ಪಾಂಡವನಿಗೆ ಅಭಿಮನ್ಯು ಎಂಬ ಮಗನಿದ್ದನು? ನಿಮ್ಮ ಆಪ್ಷನ್ಸ್ಗಳು: A Yudhishthira, B Bhima, C Arjuna, D Nakula. ನಿಮ್ಮ ಸರಿಯಾದ ಉತ್ತರ ಸಿ ಅರ್ಜುನ. ನಿಮ್ಮ 25ನೇ ಪ್ರಶ್ನೆ, ಕುಂತಿಯ ವೇಷ ಧರಿಸಿ ಭೀಮನಿಂದ ಆಹಾರ ಕೇಳಿದ ರಾಕ್ಷಸನ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು: A Hidimba, B Baka, C Bakasura, D Vyasa.
ನಿಮ್ಮ ಸರಿಯಾದ ಉತ್ತರ ಸಿ ಬಕಾಸುರ. ನಿಮ್ಮ 26ನೇ ಪ್ರಶ್ನೆ, ಭೀಮನ ಬಾಲ್ಯದಲ್ಲಿ ಅವನ ಆಹಾರದಲ್ಲಿ ಬೆರೆಸಿದ ವಿಷದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು: ಎ ಕಲ್ಕಟ್, ಬಿ ವಿಷಮಿತ್ರ, ಸಿ ವತ್ಸಪ್ರೇತ, ಡಿ ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಕಲ್ಕಟ್. ನಿಮ್ಮ 27ನೇ ಪ್ರಶ್ನೆ, ಪಾಂಡುವಿನ ತಾಯಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Kunti, B Gandhari, C Gayatri, D Ambalika. ನಿಮ್ಮ ಸರಿಯಾದ ಉತ್ತರ ಡಿ ಅಂಬಾಲಿಕಾ. ನಿಮ್ಮ 28ನೇ ಪ್ರಶ್ನೆ, ಭೀಮ ಮತ್ತು ಹಿಡಿಂಬಿಯ ಮಗ ಯಾರು? ನಿಮ್ಮ ಆಪ್ಷನ್ಸ್ಗಳು: A Abhimanyu, B Ghatotkacha, C Dhrishtadyumna, D Barbarika. ನಿಮ್ಮ ಸರಿಯಾದ ಉತ್ತರ ಬಿ ಘಟೋತ್ಕಚ. ನಿಮ್ಮ 29ನೇ ಪ್ರಶ್ನೆ, ಕೌರವ ಆಸ್ಥಾನದಲ್ಲಿ ದ್ರೌಪದಿಯನ್ನು ಅವಮಾನಿಸಿದ ನಗರದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು: A Indraprastha, B Hastinapur, C Panchala, D Virata. ನಿಮ್ಮ ಸರಿಯಾದ ಉತ್ತರ ಬಿ ಹಸ್ತಿನಾಪುರ. ನಿಮ್ಮ 30ನೇ ಪ್ರಶ್ನೆ, ಪಾಂಡವರು ಮತ್ತು ಕೌರವರಿಗೆ ಮಿಲಿಟರಿ ಕಲೆಗಳಲ್ಲಿ ಮಾರ್ಗದರ್ಶಕರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Krishna, B Bhishma, C Dronacharya, D Ashwatthama. ನಿಮ್ಮ ಸರಿಯಾದ ಉತ್ತರ ಸಿ ದ್ರೋಣಾಚಾರ್ಯ. ನಿಮ್ಮ 31ನೇ ಪ್ರಶ್ನೆ, ಪಾಂಡವರಲ್ಲಿ ಹಿರಿಯ ಯಾರು? ನಿಮ್ಮ ಆಪ್ಷನ್ಸ್ಗಳು: A Yudhishthira, B Bhima, C Arjuna, D Sahadeva. ನಿಮ್ಮ ಸರಿಯಾದ ಉತ್ತರ ಡಿ ಸಹದೇವ. ನಿಮ್ಮ 32ನೇ ಪ್ರಶ್ನೆ, ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಅರ್ಜುನನ ಸಾರಥಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Shrikrishna, B Bhishma, C Dronacharya, D Karna. ನಿಮ್ಮ ಸರಿಯಾದ ಉತ್ತರ ಎ ಶ್ರೀಕೃಷ್ಣ. ನಿಮ್ಮ 33ನೇ ಪ್ರಶ್ನೆ, ಜರಾಸಂಧನು ಆಳಿದ ರಾಜ್ಯದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು: A Kalinga, B Kosala, C Magadha, D ಯಾವುದೂ ಇಲ್ಲ.
ನಿಮ್ಮ ಸರಿಯಾದ ಉತ್ತರ ಸಿ ಮಗಧ. ನಿಮ್ಮ 34ನೇ ಪ್ರಶ್ನೆ, ಕರ್ಣನು ಆಳುತ್ತಿದ್ದ ರಾಜ್ಯದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Kalinga, B Anga, C Hastinapur, D Magadha. ನಿಮ್ಮ ಸರಿಯಾದ ಉತ್ತರ ಬಿ ಅಂಗ. ನಿಮ್ಮ 35ನೇ ಪ್ರಶ್ನೆ, ವಿರಾಟನು ಆಳುತ್ತಿದ್ದ ರಾಜ್ಯದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Kashi, B Kuru, C Matsya, D Panchala. ನಿಮ್ಮ ಸರಿಯಾದ ಉತ್ತರ ಸಿ ಮತ್ಸ್ಯ. ನಿಮ್ಮ 36ನೇ ಪ್ರಶ್ನೆ, ಶಿಶುಪಾಲನು ಆಳುತ್ತಿದ್ದ ರಾಜ್ಯದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Chedi, B Kashi, C Magadha, D Anga. ನಿಮ್ಮ ಸರಿಯಾದ ಉತ್ತರ ಎ ಚೇದಿ. ನಿಮ್ಮ 37ನೇ ಪ್ರಶ್ನೆ, ಪಾಂಡವರು ತಂಗಲು ಮೇಣದಿಂದ ಮಾಡಿದ ಅರಮನೆಯ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Indraprastha, B Lakshagriha, C Khandavaprastha, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಲಕ್ಷಗೃಹ. ನಿಮ್ಮ 38ನೇ ಪ್ರಶ್ನೆ, ಮಹಾಭಾರತದಲ್ಲಿ ಭೀಷ್ಮನ ತಾಯಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Satyavati, B Ambika, C Kunti, D Gange. ನಿಮ್ಮ ಸರಿಯಾದ ಉತ್ತರ ಡಿ ಗಂಗೆ. ನಿಮ್ಮ 39ನೇ ಪ್ರಶ್ನೆ, ದುರ್ಯೋಧನನ ಪತ್ನಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Subhadra, B Gandhari, C Bhanumati, D Draupadi. ನಿಮ್ಮ ಸರಿಯಾದ ಉತ್ತರ ಸಿ ಭಾನುಮತಿ. ನಿಮ್ಮ 40ನೇ ಪ್ರಶ್ನೆ, ದ್ರೌಪದಿಯ ತಂದೆ ದ್ರುಪದನು ಆಳುತ್ತಿದ್ದ ರಾಜ್ಯದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Panchala, B Anga, C Kashi, D Hastinapur. ನಿಮ್ಮ ಸರಿಯಾದ ಉತ್ತರ ಎ ಪಾಂಚಾಲ. ನಿಮ್ಮ 41ನೇ ಪ್ರಶ್ನೆ, ಕೌರವರ ಸೋದರಮಾವನಾದ ಶಕುನಿಯು ಆಳುತ್ತಿದ್ದ ರಾಜ್ಯದ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Anga, B Magadha, C Gandhara, D Kashi. ನಿಮ್ಮ ಸರಿಯಾದ ಉತ್ತರ ಸಿ ಗಾಂಧಾರ. ನಿಮ್ಮ 42ನೇ ಪ್ರಶ್ನೆ, ದ್ರೋಣರು ಏಕಲವ್ಯನಿಂದ ಯಾವ ಗುರು ದಕ್ಷಿಣೆ ಹೇಳಿದರು? ನಿಮ್ಮ ಆಪ್ಷನ್ಸ್ಗಳು ಎ ಅವನ ಬಿಲ್ಲು, ಬಿ ಅವನ ಸಂಪತ್ತು, ಸಿ ಅವನ ರಾಜ್ಯ, ಡಿ ಅವನ ಬಲಗೈ ಹೆಬ್ಬೆರಳು.
ನಿಮ್ಮ ಸರಿಯಾದ ಉತ್ತರ ಡಿ ಅವನ ಬಲಗೈ ಹೆಬ್ಬೆರಳು. ನಿಮ್ಮ 43ನೇ ಪ್ರಶ್ನೆ, ಮುಂದಿನ ಜನ್ಮದಲ್ಲಿ ಭೀಷ್ಮನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Draupadi, B Gandhari, C Amba, D Kunti. ನಿಮ್ಮ ಸರಿಯಾದ ಉತ್ತರ ಸಿ ಅಂಬಾ. ನಿಮ್ಮ 44ನೇ ಪ್ರಶ್ನೆ, ಅರ್ಜುನನಿಗೆ ಗಾಂಡೀವ ಬಿಲ್ಲನ್ನು ಯಾರು ಉಡುಗೊರೆಯಾಗಿ ನೀಡಿದರು? ನಿಮ್ಮ ಆಪ್ಷನ್ಸ್ಗಳು: A Shrikrishna, B Indra, C Dronacharya, D Varuna. ನಿಮ್ಮ ಸರಿಯಾದ ಉತ್ತರ ಡಿ ವರುಣ. ನಿಮ್ಮ 45ನೇ ಪ್ರಶ್ನೆ, ಧೃತರಾಷ್ಟ್ರನ ಪ್ರಸಿದ್ಧ ರಥ ಚಾಲಕ ಯಾರು? ನಿಮ್ಮ ಆಪ್ಷನ್ಸ್ಗಳು: A Vidura, B Shakuni, C Dronacharya, D Sanjaya. ನಿಮ್ಮ ಸರಿಯಾದ ಉತ್ತರ ಡಿ ಸಂಜಯ. ನಿಮ್ಮ 46ನೇ ಪ್ರಶ್ನೆ, ಪಾಂಚಾಲದ ರಾಜಧಾನಿ ಯಾವುದಾಗಿತ್ತು? ನಿಮ್ಮ ಆಪ್ಷನ್ಸ್ಗಳು: A Kampilya, B Hastinapur, C Indraprastha, D ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಕಂಪಿಲ್ಯ. ನಿಮ್ಮ 47ನೇ ಪ್ರಶ್ನೆ, ಶ್ರೀಕೃಷ್ಣನ ತಂದೆ ಯಾರು? ನಿಮ್ಮ ಆಪ್ಷನ್ಸ್ಗಳು: A Nanda, B Vasudeva, C Vyasa, D Rishi. ನಿಮ್ಮ ಸರಿಯಾದ ಉತ್ತರ ಬಿ ವಾಸುದೇವ. ನಿಮ್ಮ 48ನೇ ಪ್ರಶ್ನೆ, ಶ್ರೀಕೃಷ್ಣನ ಸಾಕುತಾಯಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Rohini, B Devaki, C Kunti, D Yashode. ನಿಮ್ಮ ಸರಿಯಾದ ಉತ್ತರ ಡಿ ಯಶೋಧೆ. ನಿಮ್ಮ 49ನೇ ಪ್ರಶ್ನೆ, ಘಟೋತ್ಕಚನನ್ನು ಕೊಂದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Karna, B Dronacharya, C Bhishma, D Ashwatthama. ನಿಮ್ಮ ಸರಿಯಾದ ಉತ್ತರ ಎ ಕರ್ಣ. ನಿಮ್ಮ ಕೊನೆಯ ಪ್ರಶ್ನೆ, ಮಹಾಭಾರತವನ್ನು ಬರೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Bhishma, B Shrikrishna, C Nakula, D Vedavyasa. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ. ಧನ್ಯವಾದಗಳು.